ಇಂದು ಪ್ರೇಮಿಗಳ ದಿನ. ಎಲ್ಲರೂ ತಮ್ಮ ಪ್ರೀತಿ ಪಾತ್ರರ ಜೊತೆಗೆ ಈ ದಿನವನ್ನ ಕಳೆಯುತ್ತಿದ್ದಾರೆ. ಆದರೆ ಪ್ರೀತಿ ಎನ್ನುವುದು ಯಾವಾಗಲೂ ಜೊತೆಯಲ್ಲಿ ಇರುವುದಷ್ಟೇ ಅಲ್ಲ, ಆ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಾಗಲೂ ಸದಾ ನಮ್ಮೊಂದಿಗೆ ಆ ಪ್ರೀತಿ ಇರಬೇಕು. ನಟಿ ಸುಮಲತಾ ಅಂಬರೀಶ್ ಅವರು ಪ್ರೇಮಿಗಳ ದಿನದ ವಿಶೇಷವಾಗಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ನಿಜವಾದ ಪ್ರೀತಿ ಎಂದರೆ ಏನು ಎನ್ನುವುದನ್ನ ತಮ್ಮ ಸಾಲುಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ. ಪ್ರೀತಿ ಎಂದಿಗೂ ಕೊನೆ ಆಗುವುದಿಲ್ಲ. ಜೀವನ ಪರ್ಯಂತ ಅವರು ನನ್ನ ಮತ್ತು ಅಭಿಯನ್ನ ಕಾಪಾಡುತ್ತಾರೆ. ನನ್ನ ಮಗನನ್ನ ಆಶೀರ್ವಾದ ಮಾಡಿ. ಅಭಿಷೇಕ್ ನಟನೆಯ amar ಟೀಸರ್ ಇಂದು ಬಿಡುಗಡೆಯಾಗುತ್ತಿದೆ. ಪ್ರೀತಿ ಏನು ಎಂದು ತಿಳಿದವರಿಗೆಲ್ಲ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಎಂದು ಬರೆಯುವ ಮೂಲಕ ಸುಮಲತಾ ಟ್ವೀಟ್ ಮಾಡಿದ್ದಾರೆ. ಪ್ರೇಮಿಗಳ ದಿನವನ್ನ ಪ್ರತಿ ವರ್ಷ ಅಂಬರೀಶ್ ಹಾಗೂ ಸುಮಲತಾ ಇಬ್ಬರು ಆಚರಣೆ ಮಾಡುತ್ತಿದ್ದರು. ಆದರೆ ಈ ವರ್ಷ ಅಂಬರೀಶ್ ಅವರೇ ಇಲ್ಲದಂತೆ ಆಗಿದೆ. ಏನೇ ಆಗಿದ್ದರೂ ಅಂಬರೀಶ್ ಅವರ ಮೇಲೆ ಸುಮಲತಾ ಇಟ್ಟಿರುವ ಪ್ರೀತಿ ಮಾತ್ರ ಹಾಗೆಯೇ ಇರುತ್ತದೆ. ಅಲ್ಲದೆ ಇದರ ಜೊತೆಗೆ ಅಂಬರೀಶ್ ಪುತ್ರ ಅಭಿಷೇಕ್ ನಟನೆಯ amar ಚಿತ್ರದ ಮೊದಲ ಟೀಸರ್ ಇಂದು ಬಿಡುಗಡೆಯಾಗುತ್ತಿದೆ. ಹಾಗಾಗಿ sandalwood ಗೆ ಪಾದಾರ್ಪಣೆ ಮಾಡುತ್ತಿರುವ abhishek ambareesh ಅವರಿಗೆ ಫಿಲ್ಮಿ ಬೀಟ್ ಮತ್ತು ಒನ್ ಇಂಡಿಯಾ ಕಡೆಯಿಂದ ಹಾರ್ಟ್ಲಿ welcome.